ಆತ್ಮೀಯರೇ ನಮಸ್ಕಾರ. ಇಂದಿನ ವಿಷಯ ಭ್ರಮಾ ಲೋಕದ ಬಂದಿ. ಈ ವಿಷಯ ಕುರಿತು ಚರ್ಚೆ ಮಾಡೋಣ. ಒಂದು ಕಾಲದಲ್ಲಿ ಭರತಖಂಡದ ಸಾಮ್ರಾಟನಾಗಿದ್ದವ. ಒಂದು ದಿನ ಸಂತನೊಬ್ಬ ಚಿರಯೌವನ ನೀಡುವ ಹಣ್ಣೊಂದನ್ನು ರಾಜನಿಗೆ ಉಡುಗೊರೆ ನೀಡಿದ. ರಾಜನಿಗೆ ತನ್ನ ಪತ್ನಿ ಜೀವಕ್ಕಿಂತ ಪ್ರಿಯಳು. ಈ ಹಣ್ಣಿನಿಂದ ಅವಳಿಗೆ ಸಂತೋಷ, ಲಾಭ ಎರಡೂ ಸಿಗುತ್ತದೆ ಎಂದು ರಾಜ ಅವಳಿಗದನ್ನು ನೀಡಿದ. ಅವಳಿಗೊಬ್ಬ ಪ್ರಿಯಕರ ಇದ್ದ. ಯಾರಿಗೆ? ರಾಣಿಗೆ. ಅಶ್ವಪಾಲಕ ಕಾಮನೆಯ ಪೂರ್ತಿಗಾಗಿ ಮಹಾರಾಣಿ ಕೊಳಕ, ಕ್ರೂರ, ಸಂಸ್ಕಾರವಿಲ್ಲದ ಅವನೊಂದಿಗೆ ಸಂಬಂಧ ಬೆಳೆಸಿದಳು. ಆದರೆ ಅಶ್ವಪಾಲಕನಿಗೆ ತನ್ನ ಪತ್ನಿ ಪರಮಪ್ರಿಯಳು. ರಾಣಿ ನೀಡಿದ ಅಮೂಲ್ಯ ಹಣ್ಣನ್ನು ಅವನು ಪತ್ನಿಗೆ ನೀಡಿದ. ಪತ್ನಿ ಯೋಚಿಸಿದಳು, ತನಗೆ ದೀರ್ಘಾಯುಷ್ಯು, ಚಿರಂತರ ಸೌಂದರ್ಯ, ಯೌವನದಿಂದ ಏನು ಪ್ರಯೋಜನ? ರಾಜ್ಯವನ್ನು ಆಳುವ ರಾಜ ದಯಾಳು, ಪ್ರಜಾವಾತ್ಸಲ್ಯ, ಅವನಿಗಿದು ಯೋಗ್ಯ ಉಡುಗೊರೆ. ಹೀಗೆಂದು ಹಣ್ಣನ್ನು ರಾಜನಿಗೆ ನೀಡಿದಳು. ರಾಜನಿಗೆ ಅದರ ಗುರುತು ಸಿಕ್ಕಿತು. ತಾನು ಪತ್ನಿಗೆ ನೀಡಿದ್ದು ಅಶ್ವಪಾಲಕನ ಪತ್ನಿಗೆ ಸಿಕ್ಕಿದ್ದು ಹೇಗೆ? ವಿಚಾರಿಸಲಾಗಿ ತನ್ನ ಪತ್ನಿ ತನ್ನ ಅತುಲ ಪ್ರೇಮ, ಸಾಮ್ರಾಜ್ಞ ಪದದ ಗೌರವ, ಸ್ಥಾನಮಾನ ಮರ್ಯಾದೆಗಳನ್ನು ಗೌಣವಾಗಿ ಕಂಡು ಕೇವಲ ದೇಹದ ಸುಖದ ಲಾಲಸೆಯಿಂದ ಅಶ್ವಪಾಲಕನಿಗೆ ಒಲಿದಳೆಂಬುದು ಗೊತ್ತಾಯಿತು. ಪತ್ನಿಯ ನಡವಳಿಕೆಯಿಂದ ಅವನಿಗೆ ವೈರಾಗ್ಯ ಉಂಟಾಯಿತು. ಸಿಂಹಾಸನವನ್ನು ತಮ್ಮನಿಗೆ ಒಪ್ಪಿಸಿ ದೇಶ ಕೋಶ ತೊರೆದು ಅಲೆಯತೊಡಗಿದ. ಯಾರಾದರೂ ನೀಡಿದರೆ ತಿನ್ನುತ್ತಿದ್ದ, ಇಲ್ಲದಿದ್ದರೆ ಇಲ್ಲ. ಒಂದು ದಿನ ಸಿಹಿ ತಿಂಡಿಗಳ ಅಂಗಡಿಯ ಮುಂದೆ ಹಾದು ಹೋಗುತ್ತಿರುವಾಗ ತಾನು ಸಾಮ್ರಾಟನಾಗಿರುತ್ತಿದ್ದಾಗ ತಿನ್ನುತ್ತಿದ್ದ ಸಿಹಿ ತಿಂಡಿಗಳು ನೆನಪಾದವು. ಅಂಗಡಿಯ ಯಜಮಾನನ ಮುಂದೆ ಕೈಯೊಡ್ಡಿ ತನಗೂ ಒಂದಿಷ್ಟು ತಿಂಡಿ ನೀಡುವಂತೆ ಬೇಡಿದ. ಅಂಗಡಿಯ ಯಜಮಾನ ಪರಿಹಾಸ್ಯ ಮಾಡುತ್ತಾ, ಕಡಿದರೆ ನಾಲ್ಕು ಮಂದಿಗೆ ಆಗುವಷ್ಟಿದೆಯಾ? ಭಿಕ್ಷೆ ಬೇಡುತ್ತಿರುವೆಯಲ್ಲ, ಇಲ್ಲಿ ತಿಂಡಿ ಮಾರಲ್ಪಡುತ್ತಿಲ್ಲ, ದಾನ ನೀಡುತ್ತಿಲ್ಲ ಎಂದ. ಇಲ್ಲಿಯವರೆಗೆ ಹಣದ ವಿಷಯವೇ ಇವನಿಗೆ ಗೊತ್ತಿರಲಿಲ್ಲ. ಹಣ ಎಲ್ಲಿ ಸಿಕ್ಕುತ್ತೆ ಎಂದರೆ, ಅದೋ ಅಲ್ಲಿ ಕಟ್ಟಡ ನಿರ್ಮಾಣವಾಗುತ್ತಿದೆಯಲ್ಲ, ಅಲ್ಲಿ ಕೆಲಸ ಮಾಡಿದರೆ ಸಿಗುತ್ತೆ ಎಂದರು ಯಾರೋ. ಸರಿ, ರಾಜ ಓಡುತ್ತಾ ಹೋದ. ಹಗಲು ಪೂರ್ತಿ ರಣಬಿಸಿಲಿನಲ್ಲಿ ಕೆಲಸ ಮಾಡಿದ. ಸಂಜೆಯಾಗುತ್ತಿರುವಂತೆ ಸಿಕ್ಕಿದ ಕಾಸುಗಳನ್ನು ಹಿಡಿದುಕೊಂಡು ಮತ್ತೆ ಸಿಹಿತಿಂಡಿಯ ಅಂಗಡಿಗೆ ಬಂದ. ಇಷ್ಟು ಹೊತ್ತು ಅವನ ಧ್ಯಾನ ತಿಂಡಿಯ ಮೇಲಿತ್ತು. ಅಂಗಡಿಯಿಂದ ಒಂದಿಷ್ಟು ತಿಂಡಿ ಇವನ ಕೈಗೆ ಹಾಕಿದ. ಹೆಂಡತಿ ಮಕ್ಕಳಿಗಿಂತ ನಿನ್ನ ನಾಲಿಗೆ ಚಪಲವೇ ಮೇಲಾಯಿತಲ್ಲ ಎಂದು ವ್ಯಂಗ್ಯವಾಗಿ ಮಾತಾಡಿದ. ಈಗ ಬಿಟ್ಟು ಹೋದ ಹೆಂಡತಿ ಮಕ್ಕಳು ರಾಜ್ಯದ ನೆನಪಾಯಿತು. ಹೌದಲ್ಲ, ಬದುಕಿನ ನಶ್ವರತೆಯನ್ನು ಮನಗಂಡು ಎಲ್ಲವನ್ನೂ ತೊರೆದು ಬಂದೆ. ಆದರೆ ನಿಜವಾಗಿಯೂ ಎಲ್ಲವನ್ನೂ ತೊರೆದೆನೇ? ಇವುಗಳ ಮೋಹ ತೊರೆಯಲಿಲ್ಲವಲ್ಲ. ತೊರೆದು ಬಂದಿದ್ದೇನೆ ಎಂದು ನಂಬಿದ ಅಥವಾ ಭ್ರಮಿಸಿದ ನಾಲಿಗೆಯ ಚಪಲ ತಲೆ ಎತ್ತಿದೆ. ಒಂಚೂರು ಸಿಹಿಗಾಗಿ ಹಗಲು ಪೂರ್ತಿ ಹುಚ್ಚನಂತೆ ದುಡಿದೆ. ದೈನ್ಯದಿಂದ ಕೈಯಾಡಿದೆ. ತಿರಸ್ಕಾರ ತುಚ್ಛ ಮಾತುಗಳನ್ನು ಕೇಳಿದೆ, ಸಹಿಸಿದೆ. ಈ ನಾಲಿಗೆಯ ಚಪಲದ ಮುಂದೆ ಕಣ್ಣು ಕಿವಿ ಚರ್ಮಕ್ಕೂ ಹರಬಹುದು. ತಾನೇ ನೇಯ್ದ ಬಲೆಯೊಳಗೆ ಜೇಡ ಬಂದಿಯಾಗುವಂತೆ ತಾನೇ ರಚಿಸಿದ ಭ್ರಮಾಲೋಕದಲ್ಲಿ ಮತ್ತೆ ಬಂದಿಯಾಗಬಾರದು ಎಂದು ಯೋಚಿಸಿದವನೇ ತಿಂಡಿಯ ಪೊಟ್ಟಣಗಳು ಬಿಟ್ಟು ಹೊರಟು ಹೋದ. ಈ ಮಾತಿನ ಅರ್ಥ ನೋಡಬೇಕೆಂದರೆ ಏನದಪ್ಪ ಅಂತಂದರೆ, ನಾವು ನಮ್ಮದೇ ಆದಂಥ ಲೋಕದಲ್ಲಿ ವಾಸವಾಗ್ತೀವಿ. ಅಂದರೆ ನಾವು ಎಲ್ಲ ಬಿಟ್ಟಿವಿ ಅನ್ನುವಂಥದ್ದು ನಮ್ಮ ಭ್ರಮೆ. ಆದರೆ ಒಳಗಡೆ ಇರುವಂಥ ಆಸೆಗಳನ್ನು ಬಿಡೋಕ್ಕೆ ಸಾಧ್ಯ ಇಲ್ಲ. ಸನ್ಯಾಸಿಗಳು ಸಂಸಾರಿಗಳಿಗೆ ವ್ಯತ್ಯಾಸ ಇದೆ. ಸನ್ಯಾಸಿಗಳು ತಮ್ಮ ಎಲ್ಲ ಇಹಪರಲೋಕದ ಆಸೆಗಳನ್ನು ಬಿಟ್ಟು ಬಿಡ್ತಾರೆ. ಆದರೆ ನಮಗೆ ಬಿಡೋಕ್ಕಾಗಲ್ಲ. ಬಿಟ್ಟಿರೋ ಏನು ಮಾಡ್ತೀವಿ, ಮತ್ತೆ ಆ ಆಸೆ ಕಡೆ ಹೋಗ್ತೀವಿ. ಇಲ್ಲಿ ಹೇಳೋ ವಿಚಾರ ಅಂತಂತಂದರೆ, ನಾವು ಸಂಸಾರ ಮಾಡಬೇಕು. ಸಂಸಾರದ ಜೊತೆಗೆ ಅತಿಯಾದ ಆಸೆ, ಅತಿಯಾದ ದುರಾಸೆ ಕೂಡ ನಮಗೆ ಇರಬಾರದು. ಪರರ ವಸ್ತುಗಳ ಬಗ್ಗೆ ನಮಗೆ ಆಸೆ ಇರಬಾರದು. ನಮ್ಮ ವಸ್ತು ನಮಗೆ ಸಂತೋಷವನ್ನು ಕೊಡುತ್ತೆ ಅಂತ ನಾವು ಇಲ್ಲಿ ಹೇಳಬಹುದು.